ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಮಹೇಶ್ ಸರ್ ಬದಲಾಗಿ ಬಿಟ್ರ? ಹಾಗಿದ್ರೆ ಇಲ್ಲಿ ಅಮ್ಮುವಿನ ಮುಖವಾಡನ ಕಳ್ಚಿಟ್ರ ಮಹೇಶ್ ಸರ್ ಸುಶಾಂತ್ ಮತ್ತೆ ಆರಾಧನಾ ಮುಂದೆ? ಆರಾಧನಾ ಮಹೇಶ್ ಸರ್ನ ಅಪ್ಪ ಅಂತ ಒಪ್ಕೊಂಡ್ರ? ಹಾಗಿದ್ರೆ ಸುಶಾಂತ್ ಮತ್ತೆ ಮಹೇಶ್ ಏನಾಯ್ತು? ಈ ಕಡೆ ಅಮ್ಮು ಭಯ ಬಿದ್ದಿದ್ದು ಯಾಕೆ? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮತ್ತು ಸುಶಾಂತ ಅಮ್ಮನ ಮನೆಗೆ ಬಂದಿರ್ತಾರೆ. ತವರು ಮನೆಯಲ್ಲಿ ಅರಿಶಿನ ಕುಂಕುಮ ಕೊಡು ಕಾರಣಕ್ಕೆ ಇಲ್ಲಿ ಬಳೆಗಳನ್ನ ಕೊಟ್ಟಾಗ ಅದು ನನ್ನ ಮಗಳಿಗೆ ನಾನು ಕಷ್ಟಪಟ್ಟು ಮಾಡಿಸಿದ್ದು ಅಂತ ಹೇಳಿ ಕಿತ್ಕೊಂಡು ಅರಿಶಿನ ಕುಂಕುಮನೇ ಚೆಲ್ಲಿ ಬಿಡ್ತಾರೆ. ಇದರಿಂದ ಆರಾಧನಾಗೆ ತುಂಬ ಅಂದರೆ ತುಂಬ ಹರ್ಟ್ ಆಗುತ್ತೆ. ಏನ್ರಿ ಎಂಥ ಕೆಲಸ ಮಾಡಿದ್ರಿ ನೀವು? ನನ್ನ ಮಗಳು ಮದುವೆ ಆದಮೇಲೆ ಮೊದಲನೇ ಬಾರಿ ಮನೆಗೆ ಬಂದಿದ್ಲು, ಅರಿಶಿನ ಕುಂಕುಮ ಕೊಡೋಕೆ ಹೋದರೆ ಯಾಕೆ ಈ ರೀತಿ ಮಾಡಿಬಿಟ್ರಿ? ನೀವೇನು ಮನುಷ್ಯರ ಮೃಗನ ಅಂತ ಕೇಳ್ತಿದ್ದಾರೆ. ಇನ್ನೇನೆ ನಾನು ಕಷ್ಟಪಟ್ಟು ನನ್ನ ಮಗಳಿಗೆ ಮಾಡಿಸಿರೋ ಬಳೆನ ಈ ರೀತಿ ನೀನು ಇವಳು ಕೊಡ್ತಾ ಇದ್ರೆ ನಾನು ಒಪ್ಕೊಂಡ್ಬಿಡ್ಬೇಕಾ? ಇವಳೇನು ನಮ್ಮನ್ನು ಸಾಕ್ತಾಳ ಸಲ್ತಾಳ? ನಮ್ಮನ್ನು ಸಾಕೋದು ಸಲಹೋದು ನಮ್ಮ ಮಗಳು ಸಿರಿ ಮಾತ್ರ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ನೀವು? ನಿಮ್ಮ ಮಗಳು ಅವಳನ್ನ ಅವಳೇ ನೋಡ್ಕೊಳಕ್ ಸರಿಯಾಗಿ ಬರಲ್ಲ, ನಮ್ಮನ್ನು ಬೇರೆ ನೋಡ್ಕೋತಾಳ, ನನ್ನನ್ನು ನೋಡ್ಕೋತಾಳ ಅವಳು ಅಂತ ಹೇಳ್ತಿದ್ದಾರೆ. ನನ್ನ ಮಗಳು ವಿಷಯದಲ್ಲಿ ಅವಳನ್ನ ಎತ್ತೋಕ್ ಬರಬೇಡಿ, ಅವಳೆಲ್ಲಿ ನನ್ನ ಮಗಳೆಲ್ಲಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಹೇಶ್ ಸರ್ ನನ್ನ ಮಗಳ ಬಗ್ಗೆನೇ ಮಾತಾಡ್ತೀಯ, ನಮ್ಮ ಮಗಳೇ ನಮ್ಮನ್ನ ನೋಡ್ಕೊಳ್ಳೋದು ನೋಡ್ತಾ ಇರು ಅಂತ ಹೇಳ್ತಿದ್ರೆ ಈ ಕಡೆ ಏನು ನೋಡ್ಕೊಳ್ಳೋದು ಅಂತ ಹೇಳಿ ಒಂದು ಸತ್ಯವನ್ನ ಸ್ಫೋಟಿಸ್ತಿದ್ದಾರೆ. ಈ ಕಡೆ ಆರಾಧನಾ ಬೇಡಮ್ಮ ಬೇಡಮ್ಮ ಅಂತ ಹೇಳ್ತಾ ಇದ್ರು. ನೀನು ಸುಮ್ಮನಿರುವ ಆರಾಧನಾ, ಇಷ್ಟೆಲ್ಲ ಆದಮೇಲೆ ಖಂಡಿತ ನಾನಂತೂ ಸುಮ್ಮನಿರುವುದಿಲ್ಲ. ನನ್ನ ಮಗಳು ಮೊದಲನೇ ಬಾರಿ ಮನೆಗೆ ಬಂದರೂ ಕೂಡ ಅರಿಶಿನ ಕುಂಕುಮ ಕೊಡೋಕೆ ಬಿಡದೆ ಈ ರೀತಿ ಚೆಲ್ಲಾಪಿಲ್ಲಿ ಮಾಡಿದ್ಮೇಲೆ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೊಂಡಿದ್ದೇನೆ. ಖಂಡಿತವಾಗ್ಲೂ ಇರೋ ಸತ್ಯನ ಹೇಳೇ ಹೇಳ್ತೀನಿ ಅಂತ ಹೇಳ್ತಿದ್ರೆ ಏನು ನನಗೆ ಗೊತ್ತಿಲ್ಲದೆ ಇರೋ ಸತ್ಯ ಏನು ಹೇಳುದಿದೆ ನಿಂದು ಅಂತ ಮಹೇಶ್ ಸರ್ ಕೇಳ್ತಿದ್ರೆ ಏನು ಹೇಳುದಿದ್ಯಾ? ನಿಮ್ಮ ಮಗಳು ಸಿರಿ ಎಲ್ಲಿ ಓದ್ತಿದ್ದಾಳೆ? ಮೈಸೂರಲ್ಲಿ ಹಾಸ್ಟೆಲಲ್ಲಿ ಓದ್ತಿದ್ದಾಳಲ್ವಾ ಅಂತ ಹೇಳ್ತಿದ್ರೆ ಹೌದು, ನನ್ನ ಮಗಳು ಸಿರಿ ಮೈಸೂರಲ್ಲಿ ಕಷ್ಟಪಟ್ಟು ಅವಳು ಹಾಸ್ಟೆಲಲ್ಲಿ ಓದ್ತಿದ್ದಾಳೆ, ಎಲ್ಲ ಅವಳೇ ಮಾಡ್ಕೊತಿದ್ದಾಳೆ ಅಂತ ಮಹೇಶ್ವರಿ ಹೇಳಿದಕ್ಕೆ ಯಾರು ಹೇಳಿದ್ದು ಅವಳೇ ಎಲ್ಲ ಮಾಡ್ಕೊತಿದ್ದಾಳೆ ಅಂತ? ನಿಮ್ಮ ಮಗಳು ಮಾಡಬಾರದು ಸವಾಸ ಮಾಡಿ ಹಾಳು ಮಾಡ್ಕೊಂಡಿದ್ಲು, ಅದನ್ನ ಇಟ್ಕೊಂಡು ಆತ ಹೆದರಿಸ್ತದ ಬೆದರಿಸ್ತದ. ಆಗ ಆ ವಿಷಯನ ಆರಾಧನಾಗೆ ಗೊತ್ತಾಯ್ತು. ಆರಾಧನಾನೇ ಈ ವಿಷಯನ ಹ್ಯಾಂಡಲ್ ಮಾಡಿದ್ಲು. ಇವರಿಬ್ರು ಸುಶಾಂತ್ ಮತ್ತೆ ಆರಾಧನಾ ಸೇರ್ಕೊಂಡು ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಮಗಳನ್ನ ಸಿರಿನ ಮೈಸೂರಲ್ಲಿಟ್ಟು ಓದಿಸ್ತಿದ್ದಾರೆ. ಇಲ್ಲಿದ್ರೆ ಅವನು ಮತ್ತೆ ತೊಂದರೆ ಕೊಡಬಹುದು ಅಂತ ಎಲ್ಲವನ್ನ ಕೂಡ ಅವರು ಅವನ್ನ ನೋಡ್ಕೋತಾ ಇರೋದು ಅಂತ ಹೇಳಿದ ತಕ್ಷಣ ಮಹೇಶರು ಕುಸ್ತೋಗ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದ್ರಿ, ನಿಮ್ಮ ಮಗಳು ಅವಳು ಆಡೋ ಆಟದಿಂದ ಎಲ್ಲಾನು ಕೂಡ ಹಾಳು ಮಾಡಿಕೊಂಡು ಮರ್ಯಾದೆನ ಹಾಳು ಮಾಡ್ಕೊಂಡಿದ್ಲು. ಅಂಥದ್ರಲ್ಲಿ ಅಂಥ ಸಮಯದಲ್ಲಿ ನಿಮಗೆ ವಿಷಯ ಹೇಳಿದ್ರೆ ನೀವು ಆ ಆಘಾತನ ತಡ್ಕೊಳ್ಳೋದಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲವನ್ನ ಕೂಡ ತಾನೇ ಹ್ಯಾಂಡಲ್ ಮಾಡಿದ್ಲು. ಸಿರಿನ ಮೈಸೂರಲ್ಲಿಟ್ಟು ಹಾಸ್ಟೆಲಲ್ಲಿಟ್ಟು ಓದಿಸ್ತಿದ್ದಾಳೆ. ಅಂಥ ಮಗಳ ಬಗ್ಗೆ ಈ ರೀತಿ ಮಾಡಿದ್ರಲ್ಲ, ನಮಗೋಸ್ಕರ ಆಕೆ ಎಷ್ಟೆಲ್ಲ ಮಾಡಿದಾಳೆ, ಚಿಕ್ಕದ್ರಿಂದ ಕೂಡ ನಮಗೋಸ್ಕರನೇ ದುಡ್ದು ನಮ್ಮನ್ನು ಸಾಕಿ ಇವತ್ತು ಒಂದು ಅರ್ಶಿನ ಕುಂಕುಮನೂ ಕೂಡ ಕೊಡೋಕ್ಕಾಗಿಲ್ಲ ಅಂದರೆ ಏನು ಅರ್ಥ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಯಾಕಮ್ಮ ಇದೆಲ್ಲ ಹೇಳ್ದೆ ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ ಕೂಡ ಹೌದು ಸರಿಯಾಗೇ ಹೇಳಿದ್ದಾರೆ, ನೀವು ಸುಮ್ಮನಿರಿ ಆರಾಧನಾ ಅವ್ರೆ, ಇಂಥವ್ರಿಗೆ ವಿಷಯ ಗೊತ್ತಾಗಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಮಹೇಶ್ ಸರ್ ಕುಸ್ತೋಗ್ತಾರೆ. ಆದರೆ ಇಲ್ಲಿ ಒಂದು ಕ್ಷಣಕ್ಕೂ ಇರೋಕೆ ಒಪ್ಕೊಳ್ಳದೆ ಇಲ್ಲಿ ಆರಾಧನಾ ಬನ್ನಿ ಸುಶಾಂತ್ ಅಂತ ಹೇಳಿ ಕರೆದುಕೊಂಡು ಹೋಗ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ನೊಂದ್ಕೋತಿದ್ದಾರೆ. ಈ ಕಡೆ ಮಹೇಶ್ ಸರ್ ಅಂತೂ ಕುಸ್ತು ಹೋಗಿದ್ದಾರೆ.
ತದನಂತರ ಕಾರಲ್ಲಿ ಬಂದು ಕೂತ್ಕೋತಿದ್ದಾಗೆ ಈ ಕಡೆ ಆರಾಧನಾ ಕಣ್ಣೀರು ಹಾಕ್ತಿದ್ದಾಳೆ. ಯಾಕೆ ಅಳ್ತಾ ಇದ್ದೀರಾ ಆರಾಧನಾ ಅವರೇ? ಆ ಮಹೇಶ್ ಸರ್ ಹೀಗೆ ಅಂತ ಗೊತ್ತಲ್ವಾ, ಯಾಕೆ ಅಳ್ಬೇಕು ನೀವು, ಅಳ್ಬೇಡಿ ಅಂತ ಹೇಳ್ತಿದ್ರೆ ಮಹೇಶ್ ಸರ್ ಮಾತಾಡೋದೇನು ನನಗೇನು ಹೊಸ್ತಲ್ಲ, ನನಗೇನದು ಬೇಜಾರು ಕೂಡ ಆಗೋದಿಲ್ಲ, ಅವ್ರು ಮಾತಾಡೋದೇ ಹಾಗೆ. ಆದರೆ ತವರು ಮನೆ ಅರ್ಶಿನ ಕುಂಕುಮ ಎಷ್ಟು ಮುಖ್ಯ ಅಂತ ಗೊತ್ತಾ ಒಂದು ಹೆಣ್ಮಗ್ಳಿಗೆ. ಆದರೆ ಅರ್ಶಿನ ಕುಂಕುಮನೇ ನನ್ನಿಂದ ತಗೊಳಕ್ಕಾಗ್ಲಿಲ್ವಲ್ಲ ಅಂತ ತುಂಬ ವಿಚಾರ ಆಗ್ತದೆ ಅಂತ ಹೇಳಿ ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ ಆರಾಧನಾ. ಆ ಕಡೆ ರೇವತಿಯವರು ಹೋಗಿದೆ ಮತ್ತೆ ತಮ್ಮ ಗಂಡನ ತರಾಟೆಗೆ ತಗೊಂಡಿದ್ದಾರೆ. ಏನ್ರಿ ಎಂಥ ಪಾಪದ ಕೆಲಸ ಮಾಡಿಬಿಟ್ರಿ ನೀವು, ತವರು ಮನೆಯಿಂದ ಕೊಡಬೇಕಾದದ ಅರ್ಶಿನ ಕುಂಕುಮನ ಕೂಡ ಕೊಡೋಕೆ ಬಿಡ್ಲಿಲ್ವಲ್ಲ, ಎಂಥ ಪಾಪಿಗಳು ನೀವು. ಇಷ್ಟೆಲ್ಲ ನಿಮ್ಮ ಮಗಳಿಗೋಸ್ಕರ ಮಾಡಿದ್ದು, ಆದರೂ ಕೂಡ ನೀವು ಎಂಥ ಕೆಲಸ ಮಾಡಿದ್ರಿ, ನೀವು ಒಂದಿನ ಕೂಡ ಅವಳ ಮಗಳು ಅಂತ ನೋಡಲಿಲ್ಲ. ಆದರೂ ಕೂಡ ಅವಳು ಪದೇ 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 ಅವಳೇ ನಿಮಗೆ ಸಹಾಯ ಮಾಡಿದ್ಲು, ನಿಮ್ಮ ಸಾಲ ತೀರಿಸಿದ್ಲು, ಹಾಗೆ ನಿಮ್ಮ ಮಗಳು ಜೀವನ ಕಾಪಾಡಿದ್ಲು, ನಮ್ಮನ್ನೆಲ್ಲ ಕೂಡ ಚೆನ್ನಾಗಿ ನೋಡ್ಕೊಂಡ್ಲು, ನನಗೆ ಕಿಡ್ನಿ ಕೊಟ್ಟು ನನ್ನ ಜೀವನ ಬದುಕ್ಸೋಕೆ ಬಂದ್ಲು. ಅಂತ ದೇವತೆ ಅಂತ ಮಗಳಿಗೆ ಈ ರೀತಿ ಅವಮಾನ ಮಾಡಿದ್ರಲ್ಲ, ಖಂಡಿತವಾಗ್ಲೂ ಸರಿನಾ? ಖಂಡಿತ ಅಂತ ಮಗಳು ಬದುಕನ್ನ ಹಾಳು ಮಾಡೋಕೆ ಹೊರಟ್ರಲ್ಲ ನೀವು, ಹಾಳು ಮಾಡೋಕೆ ಹೋಗ್ತಿದ್ರಲ್ಲ, ನಿಮ್ಮ ಯೋಗ್ಯತೆಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಬೈತಿದ್ದಾರೆ. ಈ ಕಡೆ ಮಹೇಶ್ ಸರ್ಗೆ ತಾನು ಬ್ರೇಕ್ ಫೇಲ್ಯೂರ್ ಮಾಡಿರೋದು ನೆನಪಾಗ್ಬಿಡುತ್ತೆ. ತಕ್ಷಣ ಇದಾಗಬಾರ್ದು ಅಂತ ಹೇಳಿ ಓಡ್ ಬರ್ತಾರೆ. ಈ ಕಡೆ ಸುಶಾಂತ್ ಮತ್ತೆ ಆರಾಧನಾ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು ಬಂದಿದ್ದೆ, ದಯವಿಟ್ಟು ಹೋಗ್ಬೇಡಿ ಇಲ್ಲಿಂದ ಅಂತ ಹೇಳ್ತಾರೆ ಮಹೇಶ್ ಸರ್. ಯಾಕೆ ಅಂತ ಹೇಳಿ ಸುಶಾಂತ್ ಬರ್ತಿದ್ದಾಗೆ ಮೊದಲು ಆ ಕಡೆಯಿಂದ ಹೋಗಿ ಅಂತಂದ್ರೆ ಇಲ್ಲ ಹೋಗ್ಕೂಡ್ದು ನೀವು ಅಂತ ಹೇಳ್ತಾರೆ. ಈ ಕಡೆ ಆರಾಧನಾ ಕೂಡ ಬರ್ತಾಳೆ. ಯಾಕೆ ಹೋಗ್ಕೂಡ್ದು, ಸುಮ್ಮನೆ ಆ ಕಡೆ ಹೋಗಿ ಮಹೇಶ್ ಸರ್ ಅಂದ ತಕ್ಷಣ ಈ ಕಡೆ ಬ್ರೇಕ್ ಫೇಲ್ಯೂರ್ ಆಗಿದೆ ಅಂದ ತಕ್ಷಣ ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ರೇವತಿಯವರು ಒಟ್ಟಾರ್ದವರು ಎಲ್ಲ ಕೂಡ ಸೇರಿದ್ದಾರೆ. ಏನ್ ಬ್ರೇಕ್ ಫೇಲ್ಯೂರ್ ಆಗಿದೆಯಾ ನಿಮ್ಗೆ ಗೊತ್ತದ, ಹಾಗಿದ್ರೆ ನೀವೇ ಮಾಡಿದ್ದ ಅಂದ ತಕ್ಷಣ ಮಹೇಶ್ ಅವರು ತಲೆ ತಗ್ಗಿಸ್ತಾರೆ. ಎಂತ ಪಾಪಿರಿ ನೀವು, ಸ್ವಂತಮ್ಮ ಮಗಳ ಥರ ಇರ್ತಕ್ಕಂಥ ಹುಡುಗಿನೇ ಕೊಲ್ಲೋಕೆ ಹೋಗಿದ್ರಲ್ಲ, ನಿಮ್ಮ ಜನ್ಮಕ್ಕೆ ಏನು ಹೇಳಬೇಕು ಅಂತ ರೇವತಿಯವರು ಕಣ್ಣೀರು ಹಾಕ್ತಿದ್ರೆ ಈ ಕಡೆ ಸುಶಾಂತ್ ಕೆಂಡಾಮಂಡಲ ಹಾಕ್ತಿದ್ದಾನೆ. ಈ ಕಡೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತಂದ್ರೆ ಈ ಕಡೆ ಆರಾಧನಾ ಏನು ಮಾಡಿದ್ವಿ ಮಹೇಶ್ ಸರ್, ಇಷ್ಟೊಂದು ಕೋಪನ ಆಕ್ಸಿಡೆಂಟ್ ಮಾಡಿ ಸಾಯಿಸುವಷ್ಟು ಅಂತ ಆರಾಧನಾ ಕೇಳ್ತಿದ್ರೆ ಈ ಕಡೆ ಕಾಲು ಇಟ್ಕೊಂಡು ಬಿಡ್ತಾರೆ ಮಹೇಶ್ ಸರ್. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ, ದಯವಿಟ್ಟು ಇವ್ರ ಮಾತನ್ನ ನಂಬೇಡಿ ಆರಾಧನಾ, ಈ ಮಹೇಶ್ ಮತ್ತೆ ನಾಟಕ ಆಡ್ತಿದ್ದಾರೆ ಅಂತ ಸುಶಾಂತ್ ಹೇಳ್ತಿದ್ರೆ ಈ ಕಡೆ ನಾನು ನಾಟಕ ಮಾಡ್ತಿಲ್ಲ, ನಾನು ಏನು ಹೇಳ್ತಿದ್ರು ಎಲ್ಲ ಕೂಡ ನಿಜಾನೇ, ಇಷ್ಟು ದಿನ ನನಗೆ ಏನಾಗಿತ್ತು ಅಂತ ಗೊತ್ತಿಲ್ಲ, ಯಾಕೆ ನಾನು ಈ ರೀತಿ ನಡ್ಕೊಂಡೆ ಅಂತ ಅರ್ಥ ಆಗ್ತಿಲ್ಲ, ನನಗೆ ನಿನ್ನನ್ನು ದುಡಿಸ್ಕೊಂಡು ಬರುವುದರಲ್ಲೇ ಒಂದು ರೀತಿ ನೆಮ್ಮದಿ ಖುಷಿ ಆಗ್ತಿತ್ತು, ಅದನ್ನೇ ಖುಷಿ ಪಡ್ತಿದ್ದೆ, ನನ್ನ ಮಗಳ ಜೊತೆ ಸಂಭ್ರಮಿಸ್ತಿದ್ದೆ. ಆದರೆ ನೀನು ನಾನು ಎಷ್ಟೇ ಮಾಡಿದ್ರು ನಮ್ಮನ್ನೆಲ್ಲ ಇಷ್ಟು ದಿನ ನೋಡ್ಕೊಂಡೆ, ಆದರೆ ಅದು ಯಾವುದೂ ಕೂಡ ನನ್ನ ಕಣ್ಣ ಕಾಣಿಸ್ಲಿಲ್ಲ. ನಿನ್ನ ಮನೆಗೂ ಬಂದು ನಿನ್ನ ಜೀವನನ ಕೂಡ ಹಾಳು ಮಾಡೋಕೆ ನೋಡ್ದವ್ ನಾನು. ಇವತ್ತು ಅರ್ಶಿನ ಕುಂಕುಮ ಕೂಡ ತೆಗೆದುಕೊಳ್ಳೋಕೆ ಬಿಡಲಿಲ್ಲ. ಎಂಥ ಪಾಪಿ ನಾನು, ನಾನು ತಪ್ಪು ಮಾಡಿದ್ದೀನಿ, ಆದರೆ ಇಷ್ಟೆಲ್ಲ ಮಾಡಿದ್ರು ನನ್ನ ಮಗಳನ್ನ ಕಾಪಾಡಿಬಿಟ್ಟೆ ನೀನು. ನಿಜವಾಗ್ಲೂ ನಾನು ತಪ್ಪು ಮಾಡಿದೆ ಅನ್ನೋದು ನನಗೆ ಇವಾಗ ಅರ್ಥ ಆಗಿದೆ, ದಯವಿಟ್ಟು ಕ್ಷಮಿಸು ಅಂತ ಕಾಲಿಟ್ಕೊಂಡಾಗ ಖಂಡಿತ ಕ್ಷಮಿಸ್ತೀನಿ ಮಹೇಶ್ ಸರ್, ಆದರೆ ನೀವು ಈ ಕೆಲಸ ಮಾಡಬೇಕು, ನನಗೆ ಭಾಷೆ ಕೊಡಿ ಅಂದಾಗ ಖಂಡಿತ ಹೇಳಮ್ಮ ಅಂದಾಗ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿಯಿಂದ ನೋಡ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಕಷ್ಟ ಅಂತೂ ಕೊಡಬೇಡಿ, ನಗು ತರ್ಸೋಕ್ಕಾಗಿಲ್ಲ ಅಂದರೂ ಕಣ್ಣೀರಂತೂ ತರಿಸ್ಬೇಡಿ ಅಂದಾಗ ನೀನು ಕೇಳೋದು ನೋಡಿದ್ರೆ ಏನೋ ಕೇಳ್ತೀಯ ಅಂತ ಅಂದ್ಕೊಂಡೆ. ನನ್ನ ಹೆಂಡ್ತಿ ಖಂಡಿತ ಚೆನ್ನಾಗಿ ನೋಡ್ಕೋತೀನಿ, ಈಗಲೂ ಕೂಡ ನಿನ್ನ ಬಗ್ಗೆ ಕೇಳಿದೆ ಮತ್ತೊಬ್ಬರ ಬಗ್ಗೆ ಕೇಳ್ತಿದ್ಯಮ್ಮ, ನಿನ್ನಂಥವಳನ್ನ ಒಳ್ಳೆ ಗುಣಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ.
ನಂತರ ಸರಿ ಹೋಗ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಬ್ರೇಕ್ ಫೇಲ್ಯೂರ್ ಆಗಿದೆ ಅಂದಾಗ ಇನ್ನೇನು ಮಾಡೋದು ಅಂತ ಅನ್ಕೊಂಡಿದ್ದೆ. ಈ ಕಡೆ ಸರಿ ಹೊರಡ್ತೀವಿ ಬೇರೆದ್ರಲ್ಲಿ ಅಂದಾಗ ಅರ್ಶಿನ ಕುಂಕುಮ ತೊಗೊಂಡು ಹೋಗದೆ ಹೇಗಮ್ಮ ಹೋಗ್ತೀಯ, ತವರ ಮನೆ ಅರ್ಶಿನ ಕುಂಕುಮ ತೊಗೊಂಡು ಹೋಗು ಬಾ ಅಂತ ಆರಾಧನಾನ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಸುಶಾಂತ್ ಹಾಗೆ ನಿಂತಿರ್ತಾರೆ. ನೀವು ಕೂಡ ನನ್ನನ್ನು ಕ್ಷಮಿಸೋದಾದ್ರೆ ನೀವು ಕೂಡ ಬನ್ನಿ ಅಳಿ ಅಂದ್ರೆ ಅಂದಾಗ ನನಗೂ ಭಾಷೆ ಕೊಡಿ ಅಂದಾಗ ಏನು ಭಾಷೆ ಕೊಡ್ತಿದ್ದೀನಿ ಅಂತ ಹೇಳಿ ಕೊಡ್ತಾರೆ. ನನ್ನ ಹೆಂಡತಿಗೆ ಇನ್ನೆಂದೂ ಕೂಡ ಗೋಳಾಯಿಸಬಾರ್ದು ಅಂದಾಗ ನನ್ನ ಮಗಳನ್ನ ನಾನೇ ಗೋಳಾಯಿಸ್ಲಿ ಅಂತ ಹೇಳ್ತಾರೆ. ಫೈನಲಿ ಎಲ್ಲರೂ ಕೂಡ ವಟ್ಟಾರದವರು, ರವಿ, ರೇವತಿ ಅವರು ಎಲ್ಲರೂ ಕೂಡ ಖುಷಿ ಆಗ್ತಾರೆ. ಫೈನಲಿ ಆರಾಧನಾನ ಕರ್ಕೊಂಡು ಮನೆಗೆ ಬರ್ತಾರೆ. ಸುಶಾಂತ್ ಮತ್ತೆ ಆರಾಧನಾನ ಕೂರಿಸಿ ಇಲ್ಲಿ ಆರಾಧನಕ್ಕೆ ಅರಶಿನ ಕುಂಕುಮ ಕೊಡ್ತಾರೆ. ಈ ಕಡೆ ಬಳೆನೂ ಕೂಡ ಕೊಡೋಕೆ ಹೋದಾಗ ಬೇಡ ಮಹೇಶ್ ಸರ್, ಅದನ್ನ ನೀವು ನಿಮ್ಮ ಮಗಳು ಸಿರಿಗೋಸ್ಕರ ಮಾಡಿಸಿದ್ದು ಬೇಡ ಅಂದಾಗ ಖಂಡಿತ ನಾನು ಎಂದೂ ಕೂಡ ನಿಮಗೋಸ್ಕರ ದುಡ್ದವನಲ್ಲ, ನಿಮ್ಮನ್ನ ಸಾಕ್ದವನಲ್ಲ, ಆದರೆ ನನ್ನ ಮಗಳಿಗೆ ಕಷ್ಟಪಟ್ಟು ಬಳೆ ಮಾಡಿಸ್ದೆ, ಬರೋ ದುಡ್ಡನ್ನೆಲ್ಲ ಇಸ್ಬಿಟ್ಟು ಅದೇ ರೀತಿ ಮಾಡ್ತಿದ್ದೆ, ಆದರೆ ಈಗ ನಾನು ನನ್ನ ಮಗಳಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾಗೆ ಕಣ್ ತುಂಬ್ಕೋತಾ ಇದೆ. ನೋಡು ಮಗಳೇ, ಇವತ್ತಿಂದ ನನಗೆ ನೀನು ನನ್ನ ಸ್ವಂತ ಮಗಳು ಥರಾನೇ, ಇನ್ನು ಮುಂದೆ ನಿನ್ನನ್ನು ನನ್ನ ಮಗಳು ಅಂತಾನೆ ಕರೆಯೋದು, ನನ್ನ ಮನಸಾರೆ ಕರೀತಾ ಇದ್ದೀನಿ, ನಿನಗೂ ಕೂಡ ನನ್ನನ್ನು ಅಪ್ಪ ಅಂತ ಕರಿಬೇಕು ಅಂತ ಅನ್ಸಿದ್ರೆ ಮಹೇಶ್ ಸರ್ ಅನ್ನೋದನ್ನು ಬಿಟ್ಟು ಅಪ್ಪ ಅಂತ ಕರಿಯಮ್ಮ ಅಂದಾಗ ಅಪ್ಪ ಅಂತ ಕರೀತಾಳೆ ಆರಾಧನಾ. ಸಚ್ ಎಮೋಷನಲ್ ಎಪಿಸೋಡ್ ಅಂತ ಹೇಳ್ಬೋದು. ಈ ಕಡೆ ಮಹೇಶ್ ಸರ್ ಬಳೆಗಳನ್ನ ಆರಾಧನಾ ಕೈಗೆ ತೊಡಿಸ್ತಿದ್ದಾರೆ. ಇದನ್ನ ನೋಡಿ ಸುಶಾಂತ್ ಮತ್ತೆ ರೇವತಿ ಅವರು ಕೂಡ ಕಣ್ ತುಂಬ್ಕೋತಾರೆ. ಫೈನಲಿ ಆರಾಧನಾ ಅಂತೂ ಫುಲ್ ಖುಷಿಯಾಗಿದ್ದಾಳೆ, ಆನಂದ ಬಾಷ್ಪನೆ ಸುರಿಸ್ತಿದ್ದಾಳೆ ಅಂತ ಹೇಳ್ಬೋದು. ನಂತರ ಎಲ್ಲರೂ ಕೂಡ ಒಂದು ಸಂಭ್ರಮದಿಂದ ಇದ್ದಾರೆ. ಅತ್ತ ಕಡೆ ಈ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಮಾತ್ರ ಇಲ್ಲಿ ಮಹೇಶ್ ಖಂಡಿತ ಇಷ್ಟೊತ್ತಿಗಾಗ್ಲೇ ಖಂಡಿತ ಅವ್ನು ಕೆಲಸ ಮಾಡಿರ್ತಾನೆ, ಇಷ್ಟೊತ್ತಿಗೆ ಸುಶಾಂತ್ ಮತ್ತೆ ಆರಾಧನಾ ಜೀವ ಹೋಗ್ತಾ ಇರತ್ತೆ ಅಂತ ಹೇಳಿ ಖುಷಿಯಿಂದ ಇದ್ದಾರೆ. ಬಟ್ ಅಲ್ಲಿ ಗೊತ್ತಾಗ್ತಾ ಇಲ್ಲ ಅಲ್ಲಿ ಏನಾಗ್ತದೆ ಅಂತ. ಅಲ್ಲಿ ಆರಾಧನಾಗೆ ತವರ ಮನೆ ಪ್ರೀತಿ ಸಿಗ್ತಾ ಇದೆ. ತದನಂತರ ಆ ಕಡೆ ಎಲ್ಲರೂ ಕೂಡ ವಟ್ಟಾರದಲ್ಲಿ ಫುಲ್ ಖುಷಿಯಾಗಿದ್ದಾರೆ. ಆ ಒಂದು ಸಂಭ್ರಮ ಒಂದು ವಟ್ಟಾರದಲ್ಲಿ ಮನೆ ಮಾಡಿದೆ. ಫೈನಲಿ ಇಷ್ಟು ದಿನ ಶತ್ರುಗಳಾಗದಂಥ ಆರಾಧನಾ ಮತ್ತು ಮಹೇಶ್ ಸರ್ ಇವತ್ತು ಒಂದಾಗಿದ್ದಾರೆ. ಸ್ವಂತ ಅಪ್ಪ ಮಕ್ಕಳಿಗಿಂತ ಹೆಚ್ಚಾಗಿದ್ದಾರೆ. ಆರಾಧನೆಗೆ ಅಪ್ಪ ಸಿಕ್ಕಿದ್ದಾರೆ. ನಂತರ ರೇವತಿಯವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಿದ್ರೆ ಫೈನಲಿ ಇಂಥ ಒಂದು ದಿನ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಈಗ ಯಾವ ಕಣ್ಮುಚ್ಚಿದ್ರು ಸಾಕು ಅನ್ನಿಸ್ತದೆ ಅಂತ ರೇವತಿಯವರು ಹೇಳಿದಕ್ಕೆ ಯಾಕೆ ಅಮ್ಮ ಆ ರೀತಿ ಹೇಳ್ಬೇಡ ಅಂದಾಗ ನನ್ನ ಹೆಂಡತಿ ಆ ರೀತಿ ಹೇಳಿದ ಮಾತ್ರಕ್ಕೆ ಅವಳನ್ನ ನಾನು ಕಳಿಸ್ಬಿಡ್ತೀನ ಅಂತ ಹೇಳ್ತಿದ್ದಾರೆ, ಸಾಯೋಕೆ ಬಿಟ್ಬಿಡ್ತೀನ ಅಂತ ಮಾತಾಡ್ತಿದ್ದಾರೆ ಮಹೇಶ್ ಸರ್. ನಂತರ ಈ ಕಡೆ ಸಾವಿತ್ರಿ ಅವರು ಫೋನ್ ಮಾಡ್ತಿದ್ದಾರೆ, ಮಾಡ್ತಿದ್ದಾರೆ, ಕಾಲ್ ರಿಸೀವ್ ಮಾಡ್ತಿಲ್ಲ. ಅಷ್ಟರಲ್ಲಿ ಮುರುಗೇಶ್ ಬಂದಿದೆ, ಬ್ರೋ ನಿಮ್ಮ ಗಾಡಿ ರೆಡಿ ಆಗಿದೆ ಅಂತ ಹೇಳ್ತಾರೆ. ಫೈನಲಿ ಆರಾಧನಾ ಮತ್ತು ಸುಶಾಂತ್ ಆ ಒಂದು ಗಾಡಿಯಲ್ಲಿ ಹೊರಟು ಮನೆಗೆ ಬರ್ತಾ ಇದ್ರೆ ಈ ಕಡೆ ಏನು ಇಬ್ರು ಕೂಡ ವಟಾರಕ್ಕೆ ಹೋದವರು ಇನ್ನೂ ಕೂಡ ಬರ್ತಾನೆ ಇಲ್ವಲ್ಲ ಅಂತ ಹೇಳಿ ಆಘಾತಕ್ಕೊಳಗಾಗ್ತಿದ್ದಾರೆ. ಅಷ್ಟರಲ್ಲಿ ಆರಾಧನಾ ಮತ್ತೆ ಸುಶಾಂತ್ ಇಬ್ರು ಕೂಡ ಬರ್ತಾರೆ. ಈ ಕಡೆ ಎಲ್ಲಿಗೆ ಹೋಗಿದ್ರಿ ನೀವು ಇಷ್ಟೊತ್ತ ಬರೋದು ಅಂತ ಸುಶಾಂತ್ ಅಮ್ಮ ಹೇಳ್ತಿದ್ದಾಗೆ ಈ ಕಡೆ ಅಮ್ಮು ಮತ್ತೆ ನೋಡ್ತಿದ್ದಾಗೆ ಶಾಕ್ ಆಗ್ತದೆ. ಏನಪ್ಪಾ ಇದು, ಆರಾಧನಾ ಸುಶಾಂತ್ ಬಂದಿದ್ದಾರೆ, ಬ್ರೇಕ್ ಫೇಲ್ಯೂರ್ ಆಗಿ ಆಕ್ಸಿಡೆಂಟ್ ಆಗಿ ಇಷ್ಟೊತ್ತಿಗೆ ಇವ್ರ ಕತೆ ಮುಗಿಬೇಕಿತ್ತಲ್ಲ, ಅಂಥದ್ರಲ್ಲಿ ಇವರಿಬ್ರು ಹೇಗೆ ಸೇಫ್ ಆಗಿ ಬಂದ್ರು ಅಂತ ಹೇಳಿ ಸುಶಾಂತ್ ಮತ್ತೆ ಆರಾಧನಾ ಬದಕ್ ಬಂದಿರುವುದನ್ನ ನೋಡಿ ಇಲ್ಲಿ ಅಮ್ಮು ಮತ್ತೆ ಗಣಪತಿ ಅಂಕಲ್ ಮುಖ ಮುಖ ನೋಡ್ಕೊತಿದ್ದಾರೆ. ಇಲ್ಲಿ ಅಮ್ಮು ಶೇಕ್ ಆಗ್ತಿದ್ದಾಳೆ, ಹಾಗಿದ್ರೆ ಏನಾಯ್ತು ಅಂತ ಹೇಳಿ. ಅದ್ರ ನಡುವೆ ಈ ಕಡೆ ಆರಾಧನಾಗೆ ಎಲ್ಲ ಸತ್ಯ ಕೂಡ ಗೊತ್ತು, ಖಂಡಿತವಾಗ್ಲೂ ಮಹೇಶ್ವರಿಂದ ಅಮ್ಮುನೇ ಇದನ್ನೆಲ್ಲ ಮಾಡಿಸಿರೋದು ಅಂತ. ಹಾಗಾಗಿ ಕೆಂಪೇರಿದ ಕಣ್ಗಳಲ್ಲಿ ಈ ಕಡೆ ಆರಾಧನಾ ಅಮ್ಮುನೇ ದಿಟ್ಟಿಸಿ ನೋಡ್ತಾ ಇದ್ರೆ ಈ ಕಡೆ ಅಮ್ಮು ತಲೆ ತಗ್ಸಿ ನಿಲ್ಬೇಕಾಗಿದೆ. ಅತ್ತ ಕಡೆ ಮಹೇಶ್ ಸರ್ಗೆ ಕಾಲ್ ಮಾಡ್ತಿದ್ದಾಗೆ ಆಗಿರೋ ಎಲ್ಲ ಬದಲಾವಣೆಗಳು ಕೂಡ ಗೊತ್ತಾಗ್ತಿದ್ದಾಗೆ ಈ ಕಡೆ ಅಮ್ಮುನ ಎದುರಾಗ್ತಿದ್ದಾಳೆ ಆರಾಧನಾ. ಹಾಗಿದ್ರೆ ಇಲ್ಲಿ ಆರಾಧನಾ ಅಜ್ಜಿ ಸೇರ್ಕೊಂಡು ಇಲ್ಲಿ ನೌಟಂಕಿ ಅಮ್ಮುವಿನ ಮುಖವಾಡನ ಬಟ ಬಯಲು ಮಾಡ್ತಾರ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.